ಎಲ್ಲರಿಗೂ ನಮಸ್ಕಾರ. ಬಹುಶಃ ಮಾಧ್ಯಮದಲ್ಲಿ ನೀವೆಲ್ಲ ಗಮನಿಸಿರ್ಬೋದು, ಹಿರಿಯ ಮುಖಂಡರಾದ ಶಾಮನೂರು ಶಿವಶಂಕರಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಯಾರೋ ಒಬ್ಬ I A S school ನಡೆಸೋನು ದಾವಣಗೆರೆ ಬಂದು ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಿದ್ದಾನೆ. ಏಕವಚನದಲ್ಲೇ ಮಾತಾಡಿದ್ದಾರೆ. ಅಫ್ಕೋರ್ಸ್ ನಾನು ಭಾಳ ಚಿಕ್ಕವನು, ಅವರ ಮರಿ ಮೊಮ್ಮಗನ ವಯಸ್ಸಿನ ನಾನು, ಹಾಗಾಗಿ ಮಾತಾಡೋ ಹಕ್ಕಿದೆ ಅವರಿಗೆ. ಏನು ಹೇಳಿದಾರೆ ಅಂತಂದರೆ, ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡೋದ್ರ ಬದಲು ಬಂದು ಎಲೆಕ್ಷನ್ ನಿಂತು ಗೆಲ್ಲಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಬಹುಶಃ ನನ್ನ ಹೆಸರು ಮರ್ತಿರಬೇಕು, ಹೆಸರು ಪ್ರಸ್ತಾಪ ಮಾಡಿಲ್ಲ ಅವರು. ಎರಡನೇದಾಗಿ ಇನ್ನೊಂದು ಮಾತು ಹೇಳಿದ್ದಾರೆ. ನಾನು ಆಯೋಜಿಸಿದ್ದ ಒಂದು ಸ್ವಾಭಿಮಾನ ಬಳಗ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀ ಶ್ರೀ ಬಸವಪ್ರಭು ಸ್ವಾಮೀಜಿಗಳು ಬಂದಿದ್ದರು. ಭಾಳ ಸಂತೋಷದಿಂದ ಪ್ರೀತಿಯಿಂದ ಬಂದಿದ್ದರು. ನನ್ನ ಭಾಷಣದ ನಂತರ ಅವರು ಕೂಡ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಅಭಿವೃದ್ಧಿ ಎಲ್ಲರಿಗೂ ತಲುಪಬೇಕು, ಅಸಮಾನತೆ ಹೋಗಬೇಕು ಅನ್ನೋದಾದರೆ ಕುಟುಂಬ ರಾಜಕಾರಣ ಅಂತ್ಯ ಆಗಬೇಕು ಅನ್ನೋದು ಅವರು ವೈಯಕ್ತಿಕ ಸೈದ್ಧಾಂತಿಕ ನಿಲುವನ್ನು ಅವರು ವ್ಯಕ್ತಪಡಿಸಿದ್ರು. ಅವ್ರಿಗೂ ಕೂಡ ಇವರು ಟಾರ್ಗೆಟ್ ಮಾಡಿ ಏಕವಚನದಲ್ಲಿ ಉದ್ದೇಶಿಸಿ ಮಾತಾಡಿದ್ದಾರೆ. ಇಂಥವ್ರು ರಾಜಕಾರಣಕ್ಕೆ ಬಂದರೆ ಒಳ್ಳೆಯದು, ಕಾವಿ ಧರಿಸಿ ಮಠದಲ್ಲೆಲ್ಲ ಇರಬಾರ್ದು, ಇಂಥವರಿಂದ ಸಮಾಜ ಹಾಳಾಗುತ್ತೆ ಅಂತ ಏನೋ ರೀತಿಯಲ್ಲಿ ಮಾತಾಡಿದ್ದಾರೆ. ನನ್ನ ಪ್ರಕಾರ ಈ ರೀತಿ ಮಾತನಾಡೋದು ತಪ್ಪು. ಇದು ಎಲ್ಲ ಮಠಾಧೀಶರಿಗೆ, ಎಲ್ಲ ಮಠಗಳಿಗೆ ಮಾಡಿದ ಅಪಮಾನ ಅಂತ ನಾನು ಭಾವಿಸ್ತೀನಿ. ಸಮಾಜದಲ್ಲಿ ಮಠಗಳಿಗೆ ಬಹಳ ಉತ್ಕೃಷ್ಟವಾದ ಸ್ಥಾನಮಾನ ಇದೆ. ಅವು ಆಧ್ಯಾತ್ಮಿಕ ಕೇಂದ್ರಗಳಾಗಿರ್ತವೆ, ಸ್ಪಿರಿಚುವಲ್ ಸೆಂಟರ್ಸ್ ಆಗಿರ್ತದೆ, ಹಾಗೂ ಸಮಾಜದ ಒಂದು ಕಾನ್ಷಿಯನ್ಸ್, ಆತ್ಮಸಾಕ್ಷಿ ಕಾಪಾಡುವಂಥ ಕೇಂದ್ರಗಳಾಗಿರ್ತವೆ. ಎಲ್ಲೋ ಒಂದಿಬ್ಬರು ಮಠಾಧೀಶರು ತಪ್ಪು ಮಾಡಿರ್ಬೋದು, ಹಂಗಂತಂದು ಇರುವ ಸಾವಿರಾರು ಮಠಗಳನ್ನು ಟಾರ್ಗೆಟ್ ಮಾಡೋಕ್ಕೆ ಹೋಗಬಾರ್ದು. ಈಗ ಈ ರೀತಿ ಮಾಡಿರೋದ್ರಿಂದ ಹಲವಾರು ಭಕ್ತರಿಗೆ ನೋವಾಗಿದೆ, ಲಕ್ಷಾಂತರ ಭಕ್ತರಿಗೆ ಖಂಡಿತ ನೋವಾಗಿರ್ತದೆ. ಎಷ್ಟೊಂದು ಜನ ಅದನ್ನು ವ್ಯಕ್ತಪಡಿಸೋದಕ್ಕೆ ಭಯ ಪಡ್ತಾರೆ. ಸಹಜವಾಗಿ ದಾವಣಗೆರೆಯಲ್ಲಿ ಆ ಭಯದ ವಾತಾವರಣ ಇದೆ. ಯಾಕೆ ಈ ರೀತಿ ದೊಡ್ಡವ್ರು ಮಾತಾಡ್ತಾರೆ ಅಂತಂದರೆ, ನಾವೇ ಎಲ್ಲರಿಗಿಂತ ದೊಡ್ಡವರು, ನಾವೇ ಎಲ್ಲರಿಗಿಂತ ಶ್ರೀಮಂತರು, ನಾವೇ ಎಲ್ಲರಿಗಿಂತ ಅಧಿಕಾರವಂತರು, ಅಧಿಕಾರ ನಮ್ಮ ಕೈಯಲ್ಲೇ ಇದೆ, ನಾವು ಹೇಳ್ದಂಗೆ ನಡೀತದೆ ಅನ್ನೋ ಒಂದು ಧೋರಣೆ ಅಥವಾ ದುರಹಂಕಾರ ಅಂತಲೂ ಹೇಳ್ಬೋದು. ಸೊ I think ಇದು ಒಳ್ಳೇದಲ್ಲ. ಖಂಡಿತವಾಗಿ ನಾವು ಕೂಡ ಎಲೆಕ್ಷನ್ ನಿಲ್ತೀವಿ, ಗೆಲ್ಲೋದು ಸೋಲೋದು ಸಹಜ. ಅದು ಗೆದ್ದ ತಕ್ಷಣ ದುರಹಂಕಾರದಿಂದ ಇರಬಾರ್ದು. ವಿನಯತೆ I think ಎಲ್ಲರಿಗೂ ಇರಬೇಕು. ಎಷ್ಟು ವಯಸ್ಸಾದರೂ, ಎಷ್ಟು ಅಧಿಕಾರ ಇದ್ದರು, ಎಷ್ಟು ಆಸ್ತಿ ಇದ್ದರು, ಎಷ್ಟು ಸಂಪತ್ತಿದ್ರು ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಇಷ್ಟು ಅನಿಸಿಕೆನ ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ಅನ್ನಿಸ್ತು ನನಗೆ. ಕೊನೆಯದಾಗಿ, ದುಡ್ಡು ಖರ್ಚು ಮಾಡಿ ಎಲೆಕ್ಷನ್ ಗೆಲ್ಲೋದು ಬಹಳ ಸುಲಭ. ಈಗಿನ ಪರಿಸ್ಥಿತಿನಲ್ಲಿ ನೂರಾರು ಕೋಟಿ ಖರ್ಚು ಮಾಡಿ ಎಲೆಕ್ಷನ್ ಗೆಲ್ತಾ ಇದ್ದಾರೆ. ಅದು ದಾವಣಗೆರೆಯಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಿಂದ ನೋಡ್ತಾ ಇದ್ದೀವಿ.
ನೀವು ಕೂಲಂಕುಷವಾಗಿ ನೋಡಿದರೆ ಆ ದುಡ್ಡು ಖರ್ಚು ಮಾಡದೇ ಇದ್ದರೆ ಗೆಲ್ಲೋ ಚಾನ್ಸಸ್ ಬಹಳ ಕಡಿಮೆ ಇರ್ತಾ ಇತ್ತು. ಈಗ ಸೋತಾಗ ಒಂದು ರೀತಿ ಧೋರಣೆ ಇರ್ತದೆ, ಗೆದ್ದಾಗ ಒಂದು ರೀತಿ ಧೋರಣೆ ಇರ್ತದೆ. ಗೆದ್ದ ತಕ್ಷಣ ಯಾಕೆ ಗೆದ್ವಿ ಅನ್ನೋದು ಕೂಡ ನೆನಪಿರ್ಬೇಕು. ಅದು ಜನಗಳ ಪ್ರೀತಿಯಿಂದ ಗೆದ್ದಿದ್ದ ಅಥವಾ ಅವರು ದುಡ್ಡು ಸುರಿದು ದುಡ್ಡು ಖರ್ಚು ಮಾಡಿ ಗೆದ್ದಿದ್ದ ಅಂತಂದು. ಸೊ ಮುಂದೆನೂ ಕೂಡ ಎಲೆಕ್ಷನ್ಗಳು ಬರ್ತವೆ. ನನ್ನಂತೆ ಅನೇಕ ಯುವಕರು, ಯುವತಿಯರು ರಾಜಕಾರಣಕ್ಕೆ ಬರಬೇಕಂತಿದ್ದಾರೆ, ರಾಜಕೀಯ ಹಿನ್ನೆಲೆ ಇಲ್ಲದೆ ಇರೋರು. ಹಾಗಾಗಿ ರಾಜಕೀಯ ಹಿನ್ನೆಲೆ ಇಲ್ಲದೆ ಇರೋರಿಗೂ ಕೂಡ ಒಂದು ಅವಕಾಶ ಸಿಗಲಿ. ಯಾಕಂತಂದ್ರೆ ಭಾಳ ಟ್ಯಾಲೆಂಟೆಡ್ ಪ್ರತಿಭಾವಂತರು ಸುಮಾರು ಜನ, ಸಾವಿರಾರು ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಅವ್ರಿಗೆ ಅವಕಾಶ ಸಿಕ್ಕರೆ ದೇಶವನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತೀವಿ, ಅಭಿವೃದ್ಧಿ ಪಥದತ್ತ ತಗೊಂಡು ಹೋಗ್ತೀವಿ ಅನ್ನೋ ಉದ್ದೇಶ ನಮ್ಮದು. ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆ ಮಾಡಬೇಕು, ಹೆಚ್ಚಿನ ಜನಕ್ಕೆ ಸೇವೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಹಾಗಾಗಿ ಈಗ ಮಾತಾಡ್ತೀವಿ ಹೊರತು ನಾವು ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ, ಯಾವುದೇ ಕುಟುಂಬದ ವಿರುದ್ಧ ಅಲ್ಲ. ಸೊ ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ. ನಮಸ್ಕಾರ.